Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಶನಿವಾರ ಅಂದರೆ ನಮಗೆ ಈ ಗ್ರಹಣ ಹಾಗೂ ಹುಣ್ಣಿಮೆ ಮುಗಿದ ತದನಂತರ ಬರುವಂಥ ದಿನ ಶನಿವಾರ ಕೂಡಿ ಬಂದಿದೆ. ಇದು ನಮ್ಮ ಅದೃಷ್ಟ ಅಂತಲೇ ಹೇಳ್ಬಹುದು ಸ್ನೇಹಿತರೆ. ಸುಮಾರು ಜನಕ್ಕೆ ಅನ್ನಿಸ್ಬಹುದು, ನಾವು ಎಷ್ಟೋ ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದೀವಿ, ಯಾಕೋ ನಮ್ಮ ಜೀವನದಲ್ಲಿ ಏಳು ಬೀಳುಗಳು ಜಾಸ್ತಿ ಆಗಿದೆ, ಈ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಮಾರ್ಗ ಇಲ್ವಾ ಅಂತಂದ್ಬಿಟ್ಟು. ತಪ್ಪದೇ ಇದೆ ಸ್ನೇಹಿತರೆ. ಪರಿಹಾರ ಶಾಸ್ತ್ರಗಳಲ್ಲಿ ಮನುಷ್ಯನಿಗೆ ಅಂದರೆ ಮಾನವ ಜೀವನದಲ್ಲಿ ಬರುವಂಥ ಕಷ್ಟಗಳನ್ನು ತಡೆದುಕೊಳ್ಳುವಷ್ಟು ಶಕ್ತಿ ನಮಗೆ ದೇವರು ಕೊಟ್ಟಿದ್ದಾನೆ. ಆದರೆ ಕೆಲವೊಂದು ಬಾರಿ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರನೇ ಕಷ್ಟ ಅಂತ ಬಂದ ಮೇಲೆ ಅಲ್ಲಿ ಪರಿಹಾರ ಅನ್ನೋದು ಇದೆ. ಆ ಪರಿಹಾರವನ್ನು ನಾವು ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಯಾಕಂದರೆ ಗ್ರಹಣ ಹಾಗೂ ಪೌರ್ಣಮಿ ಕೂಡಿ ಬಂದಿತ್ತಲ್ವ, ತದನಂತರ ಇರುವಂಥ ದಿನ ಕೂಡ ಅದರ ಪ್ರಭಾವ ಅಷ್ಟೇ ಇರುತ್ತೆ. ಶನಿವಾರಗಳ ದಿನದಲ್ಲಿ ಯಾರಿಗೆ ಸಮಸ್ಯೆಗಳು ತೀರದೇ ಇರುತ್ತೋ ಅವರು ಸ್ವಾಮಿಗೆ, ಅಂದರೆ ಶನಿವಾರ ಅಂದರೆ ನಾವು ಮಹಾವಿಷ್ಣುವನ್ನು ಪೂಜಿಸುವಂಥ ವೆಂಕಟೇಶ್ವರ ಸ್ವಾಮಿ ಎಲ್ಲ ರೂಪದಲ್ಲೂ ಇರುವಂಥದ್ದು ಆ ತಂದೆ. ಈ ಕಲಿಯುಗದಲ್ಲಿ ನಮಗೆ ಆ ತಂದೆಯನ್ನು ನಾವು ಒಂದು 7 ಶನಿವಾರಗಳು ಸಂಕಲ್ಪ ಮಾಡಿಕೊಂಡು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಏನಾದರೂ ಮಾಡಿಬಿಟ್ರೆ ನಿಮ್ಮ ಜೀವನ ನಿಜವಾಗ್ಲೂ ಎಷ್ಟು ಬ್ರೈಟಾಗಿರುತ್ತೆ ಅಂತ ನೀವು ಆಶ್ಚರ್ಯ ಪಡ್ತೀರಾ, ಖುಷಿಯನ್ನು ಪಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಯಾಕಂದರೆ ಮಹಾವಿಷ್ಣು ಪತ್ನಿ ಯಾರು? ಮಹಾಲಕ್ಷ್ಮಿ. ಆ ಮಹಾಲಕ್ಷ್ಮಿಗೋಸ್ಕರ ಹಾಗೂ ಆ ತಂದೆಗೋಸ್ಕರ ಮಾಡಿಕೊಳ್ಳುವ ಪರಿಹಾರಗಳನ್ನು ಆ ತಂದೆಗೆ ನಾವು ತಲುಪಿಸಿದಾಗ ತುಂಬಾ ಕಷ್ಟಗಳು ಎಷ್ಟೇ ಇರಲಿ ಅದನ್ನು ಆ ತಂದೆನೇ ನೋಡ್ಕೊಳ್ತಾನೆ. ದೀಪಾರಾಧನೆಗೆ ಬಹಳ ಶಕ್ತಿ ಇದೆ ಸ್ನೇಹಿತರೆ. ನಮ್ಮ ಜೀವನದ ಅಂಧಕಾರವನ್ನು ಓಡಿಸುವ ಶಕ್ತಿ ದೀಪಕ್ಕಿದೆ. ಪ್ರತಿದಿನ ನಾವು ದೀಪನ ಹಚ್ಚಿದಾಗ ಕೆಲವೊಂದು ದೀಪಾರಾಧನೆಗಳೇ ಅಷ್ಟು ವಿಶೇಷವಾಗಿರುತ್ತೆ. ಸಾಧಾರಣವಾಗಿ ಪ್ರತಿನಿತ್ಯ ದೀಪಾರಾಧನೆ ಮಾಡೋದು ಒಂದು ಕಡೆ ಆದರೆ, ಈ ರೀತಿ ಸಂದರ್ಭಗಳಲ್ಲಿ ವಿಶೇಷ ದಿನಗಳಲ್ಲಿ ಮಾಡಿಕೊಳ್ಳುವ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಕೆಲವೊಂದು ದೀಪಾರಾಧನೆ ಇದೆ. ಅದರಲ್ಲಿ ಈ ಒಂದು ದೀಪದ ಬಗ್ಗೆ ತಿಳಿಸ್ತಾ ಇದ್ದೀನಿ, ಇದನ್ನು ನೀವು ಮಾಡಿಕೊಳ್ಳಿ. ಶನಿವಾರಗಳ ದಿನದಲ್ಲಿ ಯಾರಿಗೆ ಜಾಸ್ತಿ ಸಮಸ್ಯೆಗಳಿರುತ್ತೋ ಅವರು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ತಾ ಬನ್ನಿ. 7 ಶನಿವಾರಗಳು ಅದರಲ್ಲಿ ನಿಮ್ಗೆ ಎಷ್ಟು ಬದಲಾವಣೆ ತಂದುಕೊಡುತ್ತೆ ಅನ್ನೋದು ನೀವೇ ನೋಡಬಹುದು. ಇನ್ನು ಸಾಧಾರಣವಾಗಿ ನಾವು ದೀಪ ಹಚ್ಚೇ ಹಚ್ತೀವಿ. ಇದು ಶನಿವಾರ ಮರೆಯದೆ ನೀವು ಮಾಡ್ಕೊಳ್ಳಿ. ಶನಿವಾರ ನಾವು ದೇವ್ರ ಮನೆಯಲ್ಲಿ ಯಾವ ಥರ ದೀಪ ಹಚ್ತೀವೋ ಅದೇ ದೀಪಕ್ಕೇ ಒಂದು ಪಿಂಚಷ್ಟು ಅಥವಾ ಒಂದು ಕಾಲು ಸ್ಪೂನಷ್ಟು ಅರಿಶಿಣ ಹಾಕಬೇಕು. ಇದನ್ನು ದೇವ್ರ ಮನೆಯಲ್ಲಿರುವ ಅರಿಶಿಣ ಮಾತ್ರ ಹಾಕಿಬಿಟ್ಟು ಒಂದು ಮೊಗ್ಗಿರುವ ಲವಂಗವನ್ನು ಹಾಕಬೇಕು. ಇವೆರಡೂ ಕೂಡ ಮಂಗಳಕರವಾದಂಥದ್ದು. ಲವಂಗ ಬಂದು ನಮ್ಮ ದುಡ್ಡಿನ ಸಮಸ್ಯೆಯನ್ನು ನಿವಾರಣೆ ಮಾಡುವಂಥದ್ದು. ಅರಿಶಿಣ ಅಂದರೆ ಗೌರಿ ದೇವಿಗೆ, ಮಹಾಲಕ್ಷ್ಮಿಗೆ, ಸರಸ್ವತಿ ದೇವಿಗೆ ಎಷ್ಟು ಪ್ರೀತಿಕರ ಅಂದರೆ ಆ ತಾಯಿಯ ಆಶೀರ್ವಾದ ಅಷ್ಟು ಗಟ್ಟಿಯಾಗಿ ನಮಗೆ ಸಿಗುತ್ತೆ. ಇದನ್ನು ಮಾಡಿಕೊಂಡಾಗ ಮನೆಯಲ್ಲಿ ಏನೇ ಸಮಸ್ಯೆಗಳಿದ್ದರೂ ಕೂಡ ಅದು ಬಗೆಹರಿಯುವಂಥದ್ದು. ಈ ಪರಿಹಾರವನ್ನು ಮಾಡಿಕೊಳ್ಳಿ. ಹಾಗೆ ಗ್ರಹಣ ನಮಗಿಲ್ಲದೆ ಇರಬಹುದು, ಆದರೆ ಆ ಪ್ರಕೃತಿ ಅನ್ನೋದು ಇದೆ ಅಲ್ವಾ, ನಮಗೆ ಅದರಲ್ಲಿ ಏನೋ ಒಂದು ಏರುಪೇರುಗಳು ಅನ್ನೋದು ಇದ್ದೇ ಇರುತ್ತೆ. ಅದರ ಪ್ರಭಾವ, ವೈಬ್ರೇಷನ್ ಅನ್ನೋದು ನಮಗೆ ಇಂಡೈರೆಕ್ಟಾಗೂ ಕೂಡ ಕನೆಕ್ಟ್ ಆಗಿರುತ್ತೆ. ಅದಕ್ಕೋಸ್ಕರ ಮನೆಯಲ್ಲಿ ನಮಗೆ ಏನೇ ಒಂದು ಕೆಟ್ಟ ದೃಷ್ಟಿಗಳು ಅನ್ನೋದು ಇದ್ದಾಗ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದು ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾದಂಥದ್ದು. ಯಾಕಂದರೆ ಸುಗಂಧಭರಿತವಾದ ವಸ್ತುಗಳನ್ನು ನಾವು ಯಾವಾಗ ಜಾಸ್ತಿ ಬಳಸ್ತೀವೋ ಶುಕ್ರನ ಆಶೀರ್ವಾದ ಅನ್ನೋದು ಜಾಸ್ತಿ ಆಗುತ್ತೆ. ಶುಕ್ರನ ಬಲ ಅನ್ನೋದು ನಮಗೆ ಸಿಕ್ಕಿದಾಗ ಅವರ ಜೀವನ ಫುಲ್ಲು ಕಲರ್ಫುಲ್ಲಾಗಿರುತ್ತೆ ಸ್ನೇಹಿತರೆ. ಅವ್ರಿಗೆ ಬಯಸಿದ್ದೆಲ್ಲ ಸಿಗುತ್ತೆ. ಅದಕ್ಕೋಸ್ಕರ ಇದನ್ನು ನೀವು ಒಂದು ಕಾಲು ಲೋಟದಷ್ಟು ಹಾಲನ್ನು ತಗೊಳ್ಳಿ, ಯಾವ ಲೋಟದಲ್ಲಾದರೂ ತಗೊಳ್ಳಿ. ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ಲೋಟದ ಬಗ್ಗೆ ಏನು ನಿಖರವಾಗಿ ತಿಳಿಸ್ಲಿಲ್ಲ, ಅಂದರೆ ಗಾಜಿನ ಲೋಟನೇ ಇರಬೇಕು ಅಂತೇನೂ ಇಲ್ಲ. ಅದಕ್ಕೋಸ್ಕರ ಯಾವುದಾದ್ರೂ ನೀವು ತಗೊಳ್ಬಹುದು. ಸ್ವಲ್ಪ ಹಾಲನ್ನು ತಗೊಂಡು ಅರಿಶಿಣ ಕುಂಕುಮ ಸ್ವಲ್ಪ ಸ್ವಲ್ಪ ಹಾಕಿ, ಪರ್ಫ್ಯೂಮ್ ಅಂದರೆ ದೇವರಿಗೆ ನಾವು ಹಾಕ್ತೀವಿ, ಅದನ್ನು ನೀವು ಸ್ವಲ್ಪ ಹಾಕಬೇಕು. ನಮ್ಮ ಮನೆಯಲ್ಲಿ ಇಲ್ಲ ಅಕ್ಕ, ಇದ್ರ ಬಗ್ಗೆ ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವು ನಿಮ್ಮ ಮನೆಯಲ್ಲಿ ರೋಸ್ ವಾಟರ್ ಇರುತ್ತಲ್ವ, ಪನ್ನೀರು, ಅದಿದ್ದರೆ ಹಾಕಿ. ಇಲ್ವಾ ರೋಸ್ ಪೆಟಲ್ಸ್ ಇರುತ್ತಲ್ವ, ಅದನ್ನು ಹಾಕಿ. ಮತ್ತೊಮ್ಮೆ ಯಾವಾಗಾದರೂ ನೀವು ಪೂಜೆ ಸಾಮಗ್ರಿಗಳಿಗೆ ಹೋದಾಗ ಆನ್ಲೈನಲ್ಲೂ ಕೂಡ ನಮಗೆ ಸಿಗುತ್ತೆ, ಪೂಜೆ ಸಾಮಗ್ರಿ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಇದನ್ನು ತಗೊಂಡು ಬಂದು ಇಟ್ಕೊಳ್ಳಿ. ಲಕ್ಷ್ಮೀ ಪೂಜೆಗೆ ಮೇಯ್ನು ಬಳಸ್ತೀವಿ ಹೊಸ್ತಿಲ ಬಳಿ, ಮನೆಯಲ್ಲಿ ಕೂಡ. ಇದನ್ನು ಯಾರು ಜಾಸ್ತಿ ಬಳಸ್ತಾ ಇರ್ತಾರೆ ನೋಡಿ, ಅವ್ರ ಮನೆಯಲ್ಲಿ ಐಶ್ವರ್ಯಕ್ಕೆ ಕಡಿಮೆ ಆಗೋದಿಲ್ಲ. ಇದನ್ನು ಮಾಡಿಕೊಳ್ಳುವಾಗ ನೀರಲ್ಲಿ ಇಷ್ಟು ವಸ್ತುಗಳನ್ನು ನೀವು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟಿದ್ದೆ ನೋಡಿ, ಪ್ರತಿದಿನ ಕೂಡ ನಮಗೆ ಒಂದೊಂದು ಸಮಸ್ಯೆ ಅನ್ನೋದು ಬರ್ತಾ ಇರುತ್ತೆ. ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಈ ರೀತಿಯ ಪರಿಹಾರಗಳು ನಮ್ಮನ್ನು ಕೈ ಹಿಡಿಯುತ್ತೆ.
ಗೋಡೆಗಳಿಗೆ ಚೆಲ್ಲಬೇಕು. ಚೆಲ್ಲಬೇಕು ಅಂದರೆ ನಾವು ಜಾಸ್ತಿ ಲೀಟ್ರ್ಗಟ್ಟಲೆ ಮಾಡ್ಕೊಳ್ಬೇಕು ಅಂತ ಇಲ್ಲ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಸುಮಾರು ಜನಕ್ಕೆ ಗೋಡೆಗಳು ಮತ್ತು ಅದಾಗುತ್ತೆ ಇದಾಗುತ್ತೆ ಅದನ್ನೆಲ್ಲ ಥಿಂಕ್ ಮಾಡೋದಕ್ಕೆ ಹೋಗಬೇಡಿ. ಸ್ವಲ್ಪನೇ ಇದನ್ನು ಮಿಕ್ಸ್ ಮಾಡ್ಕೊಂಡಿರ್ತೀವಲ್ವ, ಒಂದು ಹೂವದ ಸಹಾಯದಿಂದ ಹೂವನ ಇದರಲ್ಲಿ ಡಿಪ್ ಮಾಡಿಬಿಟ್ಟು ನಾವು ಯಾವ ಥರ ಪ್ರೋಕ್ಷಣೆ ಮಾಡ್ತೀವಿ ಆ ಥರ ಗೋಡೆಗಳಿಗೆ ವಾಲ್ಸ್ ಮೇಲೆ ನೀವು ಪ್ರೋಕ್ಷಣೆ ಮಾಡಬೇಕು. ಪ್ರತಿ ಗೋಡೆಯಲ್ಲೂ ಕೂಡ ನೆಗೆಟಿವಿಟಿ ಅನ್ನೋದಿರುತ್ತೆ, ಮೂಲೆಗಳಲ್ಲಿ ನೆಗೆಟಿವಿಟಿ ಅನ್ನೋದಿರುತ್ತೆ. ಆಗ ನಮ್ಮ ಮನೆ ಯಾವಾಗಲೂ ಅಂಧಕಾರದಿಂದ ಕೂಡಿರುತ್ತೆ ಸ್ನೇಹಿತರೆ. ಮನೆಯು ಮನಸ್ಸು ಎರಡೂ ಕೂಡ. ಆಗ ಜೀವನ ಬೇಡ ಅನಿಸುತ್ತೆ, ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಕಷ್ಟಗಳು ಜಾಸ್ತಿ ಆದಾಗ ನಮಗೆ ತೀರಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ, ಆ ಶಕ್ತಿ ಅನ್ನೋದು ಕೂಡ ನಮ್ಮಲ್ಲಿ ಇರೋದಿಲ್ಲ. ಅದಕ್ಕೋಸ್ಕರ ಇದನ್ನು ಮಾಡಿಕೊಂಡಾಗ ಪಾಸಿಟಿವ್ ಆಗಿ ನಮಗೆ ಮನೆಯಲ್ಲೂ ಮನಸ್ಸಲ್ಲೂ ಎರಡೂ ಕೂಡ ಶಕ್ತಿ ಅನ್ನೋದು ತುಂಬ ತುಂಬ ಜಾಸ್ತಿ ಆಗುತ್ತೆ. ಆಗ ನಾವು ಎಷ್ಟೇ ಕಷ್ಟಗಳಿದ್ರೂ ಕೂಡ ಇದೆಲ್ಲ ಒಂದು ಕಷ್ಟನ ನಾವು ನಿವಾರಣೆ ಮಾಡ್ಕೊಳ್ತೀವಿ ಅಂತ ನಮಗೊಂದು ಆ ಶಕ್ತಿ ಅನ್ನೋದು ಸಿಗೋದ್ರಿಂದ ಇದು ಸಹಾಯ ಮಾಡುತ್ತೆ. ಇದನ್ನು ನೀವು 6 ಗಂಟೆಯಿಂದ ಒಂದು 7:30 ಮಧ್ಯದಲ್ಲಿ ಸಂಜೆ ಈ ಪರಿಹಾರವನ್ನು ಮಾಡಿಕೊಳ್ಬೇಕು. ಸದಾಕಾಲ ಪ್ರತಿನಿತ್ಯ ದೇವಾನುದೇವತೆಗಳು ಭೂಲೋಕಕ್ಕೆ ಸಂಚರಣೆ ಬರ್ತಾರೆ. ಅಂದರೆ ಸಂಜೆ 6 ಗಂಟೆಯ ಮೇಲೆ ಗೋಧೂಳಿ ಸಮಯದ ಸಂದರ್ಭಗಳಲ್ಲಿ ಯಾವ ಮನೆಯಲ್ಲಿ ಶುಚಿಯಾಗಿರುತ್ತೆ, ಯಾರ ಮನೆಯಲ್ಲಿ ತುಂಬ ನೀಟಾಗಿ ಇಟ್ಕೊಂಡಿರ್ತಾರೆ, ಈ ಥರ ಮಾಡಿಕೊಳ್ಳುವ ಮನೆಗಳನ್ನು ಇಷ್ಟಪಡ್ತಾರೆ ಆ ಮಹಾಲಕ್ಷ್ಮಿ. ಎಕ್ಸ್ಪೆಷಲಿ ಆ ತಾಯಿಗೆ ಎಲ್ಲಿ ಕ್ಲೀನಾಗಿರುತ್ತೆ, ಎಲ್ಲಿ ಜಗಳ ಇರೋದಿಲ್ಲ. ನಾವು ಸುಮಾರು ನೋಡ್ತಾ ಇರ್ತೀವಿ, ಮಕ್ಕಳನ್ನ ಹೆಣ್ಮಕ್ಳನ್ನ ಮನೆಯಲ್ಲಿ ಯಾರು ಜಗಳ ಮಾಡ್ತಾ ಇರ್ತಾರೆ, ಕಣ್ಣೀರು ಹಾಕ್ಸ್ತಾ ಇರ್ತಾರೆ ನೋಡಿ, ಅವ್ರ ಮನೆಯಲ್ಲಿ ಕಷ್ಟಗಳು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಹೆಣ್ಣು ಮಗು ಅಂದ್ರೇ ಅದು ಹೆಣ್ಣು ಮಕ್ಕಳು ಅಂದ್ರೇ ಮಹಾಲಕ್ಷ್ಮಿ ರೂಪ ಅಲ್ವಾ. ಆ ಥರ ಇರುವ ಜಾಗದಲ್ಲಿ ಆ ತಾಯಿ ಇರೋದಿಲ್ಲ. ಇದನ್ನು ಕೂಡ ನೀವು ನೋಡಿಕೊಂಡು ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಳ್ಳಿ. ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಅಷ್ಟೇ ನಿಮಗೆ ನೀವು ಕೇಳಿಕೊಂಡಿರುವ ಎಲ್ಲ ಕೋರಿಕೆಗಳು ನೆರವೇರುವ ಸಾಧ್ಯತೆ ಈ ಪರಿಹಾರದಲ್ಲಿದೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.